ಹಲೋ, ನಮಸ್ಕಾರ. ಈಗಂತೂ ಅವರೆಕಾಳಿನ ಸೀಸನ್. ದೋಸೆ, ರೊಟ್ಟಿ, ಉಪ್ಪಿಟ್ಟು ಹೀಗೆ ಥರಾವರಿ ಅಡಿಗೆಯನ್ನ ನೀವು ಕೂಡ ಇಷ್ಟಪಟ್ಟು ತಿಂತಾ ಇರ್ತೀರಾ. ಆದ್ರೆ ತುಂಬಾ ಜನರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗುತ್ತೆ. ಹಾಗೆ ಕೆಲವರಿಗೆ ತೂಕ ಹೆಚ್ಚಾಗುತ್ತೆ ಅನ್ನುವಂತ ಭಯ ಕೂಡ ಇರುತ್ತೆ. ಜೊತೆಗೆ ಸರಿಯಾಗಿರುವಂತಹ ವಿಧಾನದಲ್ಲಿ ಅವರೆಕಾಳನ್ನ ಬೇಯಿಸೋದು ಹೇಗೆ, ಈ ರೀತಿಯ ಅನೇಕ ಪ್ರಶ್ನೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಇವತ್ತು ನಮ್ಮ ಜೊತೆ ಇದ್ದಾರೆ ನ್ಯೂಟ್ರಿಷನಿಸ್ಟ್ ಮೌಲ್ಯ ಸಿ ಆರ್. ಇವರು ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ. ಈ ಉತ್ತರಗಳನ್ನ ಕೇಳಿದ್ಮೇಲೆ ನೀವು ಅವರೆಕಾಳನ್ನ ಆಹಾ ಖುಷಿಯಿಂದ ತಿನ್ಬಹುದು. ಹಲೋ ಮೌಲ್ಯ, welcome. ಮೊದಲನೇ ಪ್ರಶ್ನೆ, ಹಾಗೆ ಅತಿ ಹೆಚ್ಚು ಕೇಳಲ್ಪಟ್ಟ ಪ್ರಶ್ನೆ, ಅವರೆಕಾಳು ತಿನ್ನೋದ್ರಿಂದಾಗಿ ಗ್ಯಾಸ್ಟ್ರಿಕ್ ಆಗತ್ತಾ? ಆಗೋದಾದ್ರೆ ಯಾಕೆ?
ಹೌದು, ಹೊಟ್ಟೆಲಿ ಗ್ಯಾಸ್ ಫಾರ್ಮೇಶನ್ ಆಗುತ್ತೆ. ಬಟ್ ನಮ್ಮ ಕಿಚನಲ್ಲಿ ನಮಗೆ ಈಸಿಯಾಗಿ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಈ ಗ್ಯಾಸ್ನ ನಾವು ಕಮ್ಮಿ ಮಾಡ್ಬೋದು. ಯಾವಾಗಲೂ ಕುಕ್ ಮಾಡುವಾಗ ಅದ್ರ ಜೊತೆ ಇಂಗು, ಜೀರಾ, ಜಿಂಜರ್, ಗಾರ್ಲಿಕ್, ಸೊ ಇದೆಲ್ಲ ಹಾಕೋದ್ರಿಂದ ಗ್ಯಾಸ್ನ ಅದು ಕಮ್ಮಿ ಮಾಡುತ್ತೆ, ಬ್ಲೋಟಿಂಗ್ನ ಕಮ್ಮಿ ಮಾಡುತ್ತೆ ಹಾಗೂ ಡೈಜೆಷನ್ ಕೂಡ ಸ್ಮೂತಾಗಿ ಆಗುತ್ತೆ.
ಇನ್ನು ಪೌಷ್ಟಿಕಾಂಶವನ್ನ ಉಳಿಸ್ಕೊಂಡು ಅವರೆಕಾಳನ್ನ ಕುಕ್ ಮಾಡೋದು ಹೇಗೆ?
ಅವರೆಕಾಳಲ್ಲಿ ನಮಗೆ ಹಲವಾರು ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ಸಿಗುತ್ತೆ. ಅದನ್ನ ನಾವು ಸರಿ ತರಹದಲ್ಲಿ ತಿನ್ಬೇಕು ಹಾಗೂ ಅದನ್ನ ಕುಕ್ ಮಾಡಬೇಕು. ಸೊ ಅದು ಸಾಫ್ಟ್ ಆಗಿ ಕುಕ್ ಆಗೋ ತನಕ ವೇಟ್ ಮಾಡಬೇಕು. ಪ್ರೆಷರ್ ಕುಕ್ ಮಾಡಿ, ಅಂಡರ್ ಕುಕ್ ಮಾಡಬೇಡಿ. ಯಾಕಂದ್ರೆ ಅವರೆಕಾಳಲ್ಲಿ ಆಂಟಿ ನ್ಯೂಟ್ರಿಯೆಂಟ್ಸ್ ಅಥವಾ ಟಾಕ್ಸಿನ್ಸ್ ಅಂಶ ಇದೆ. ಸೊ ಇದು ಇರೋದ್ರಿಂದ ಇದು ಡೈಜೆಷನ್ ಪ್ರಾಸೆಸ್ನ ಸ್ಲೋ ಮಾಡುತ್ತೆ ಹಾಗೂ ನ್ಯೂಟ್ರಿಯೆಂಟ್ಸ್ ಏನಿದೆ ಅದು ನಮ್ಮ ಬಾಡಿಗೆ ಅಬ್ಸಾರ್ಬ್ ಆಗೋದಿಲ್ಲ. ಸೊ ನಮ್ಮ ಇಂಡಿಯನ್ ಕುಕಿಂಗ್ ಅಲ್ಲಿ ಜನರಲಿ ನಾವು ಟೊಮ್ಯಾಟೊ ಇಲ್ಲಾಂದ್ರೆ ಟ್ಯಾಮ್ರಿಂಡ್ನ ನಾವು ಯೂಸ್ ಮಾಡೇ ಮಾಡ್ತೀವಿ ಅಲ್ವಾ? ಬಟ್ ಇದರಲ್ಲಿ ಎಸಿಡಿಕ್ ಅಂಶ ಇದೆ. ಸೊ ಅವರೆಕಾಳು ಚೆನ್ನಾಗಿ ಕುಕ್ ಆದ್ಮೇಲೆ ಇದನ್ನ ನಾವು ಯೂಸ್ ಮಾಡಬೇಕು. ಇಲ್ಲ ಅಂದ್ರೆ ಅದು ಕುಕ್ಕಿಂಗ್ ಪ್ರಾಸೆಸ್ನ ಸ್ಟಾಪ್ ಮಾಡುತ್ತೆ, ಬೇಯೋದಿಲ್ಲ ಹಾಗೂ ಡೈಜೆಷನ್ ಆಗೋದಿಲ್ಲ. ಅವರೆಕಾಳನ್ನ ಎಣ್ಣೆಯಲ್ಲಿ ಅಂದ್ರೆ ಕರಿಬೇಡಿ, ಡೀಪ್ ಫ್ರೈ ಮಾಡಬೇಡಿ, ಶಾಲೋ ಫ್ರೈ ಮಾಡಬೇಡಿ. ಅದ್ರ ಬದಲು ಅದನ್ನ ನೀವು ಸ್ಟೀಮ್ ಮಾಡ್ಬೋದು, ಇಲ್ಲಾಂದ್ರೆ ಬಾಯ್ಲ್ ಮಾಡಿನೂ ತಿನ್ಬೋದು.
ಹಾಗೆ ಇನ್ನೊಂದು ಪ್ರಶ್ನೆ, ಈ ಹಿತಕಿದ ಅವರೆಕಾಳನ್ನ ತುಂಬಾ ಇಷ್ಟಪಟ್ಟು ಜನ ತಿಂತಾರೆ, ಪೌಷ್ಟಿಕಾಂಶದ ಲೆಕ್ಕದಲ್ಲಿ ಇದೆಷ್ಟು ಒಳ್ಳೆಯದು ಅಂತ ಹೇಳ್ತೀರಾ?
ಹೌದು, ಸೊ ಹಿತ್ಕಿದ್ ಅವರೇ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೆ ಜಾಸ್ತಿ ಜನರು ಇದನ್ನ ಪ್ರಿಫರ್ ಮಾಡ್ತಾರೆ. ಬಟ್ ಫೈಬರ್ ಅಂಶ ಏನಿದೆ ಅದು ಸಿಪ್ಪೆಯಲ್ಲೇ ಇರೋದು. ಸೊ ಸಿಪ್ಪೆ ಜೊತೆ ನಾವು ಅವರೆಕಾಳನ್ನ ತಿಂದಾಗ ಅದು ನಮಗೆ ಒಂದು ಫೀಲಿಂಗ್ ಆಫ್ ಫುಲ್ನೆಸ್ ಸಹ ಕೊಡುತ್ತೆ. ಅದನ್ನ ನಾವು ಸೆಟೈಟಿ ಅಂತ ಕರಿತೀವಿ. ಇದ್ರ ಜೊತೆಗೆ ಡೈಜೆಷನ್ ಸಹ ಇಂಪ್ರೂವ್ ಆಗುತ್ತೆ. ಹಾಗೂ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರಿಗೆ ಸಿಪ್ಪೆ ತೆಗೆಯೋದ್ಕಿಂತ ಸಿಪ್ಪೆ ಜೊತೆ ತಿಂದ್ರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಸಹ ಕಮ್ಮಿ ಆಗುತ್ತೆ.
ತುಂಬಾ ಜನ ಅಡ್ಗೆ ಮಾಡೋದಕ್ಕೆ ಸುಲಭ ಆಗುತ್ತೆ ಅಂತ ಇರಬಹುದು ಅಥವಾ ರುಚಿಯಾಗಿದೆ ಅನ್ನೋ ಕಾರಣಕ್ಕಿರಬಹುದು, ಈ ಅವರೆಕಾಳಿನ ಅಡ್ಗೆಯನ್ನ ಮಾಡಿದ್ಮೇಲೆ ಒಂದೆರಡು ದಿನ ಇಟ್ಟು ಅಥವಾ ಒಂದ್ ದಿನ ಇಟ್ಟು ಅದನ್ನ ಮತ್ತೆ ಮತ್ತೆ ಬಿಸಿ ಮಾಡ್ಕೊಂಡು ತಿಂತಾರೆ. ಅವ್ರಿಗೇನಾದ್ರೂ ಟಿಪ್ಸ್ ಕೊಡೋದಿದ್ಯಾ?
ಖಂಡಿತವಾಗ್ಲೂ ನಾವು ಮನೇಲಿ ಫ್ಯಾಮಿಲಿ ಜೊತೆ ಇರುವಾಗ ನಮ್ ಜಾಸ್ತಿನೇ ನಾವು ಮಾಡ್ತೀವಿ. ಅವರೆಕಾಳನ್ನ ಮೈಕ್ರೋವೇವ್ ಅಲ್ಲಿ ಬಿಸಿ ಮಾಡೋ ಬದಲು ಅದನ್ನ ಪ್ಯಾನ್ ಅಲ್ಲಿ ಹಾಕಿ ಸ್ಲೋ ಫ್ಲೇಮ್ ಅಲ್ಲಿ ಬಿಸಿ ಮಾಡಿ. ಸ್ವಲ್ಪ ಹೀಟ್ ಆದ್ರೆ ಸಾಕು. ಒಂದೇ ಸಲ ನೀವು ಬಿಸಿ ಮಾಡಿ, ಎರಡ್ ಸತಿ ಮೂರ್ ಸತಿ ಅದನ್ನ ಬಿಸಿ ಮಾಡಿ ತಿನ್ಬೇಡಿ. ಯಾಕಂದ್ರೆ ಹೀಗ್ ಮಾಡೋದ್ರಿಂದ ಅದ್ರಲ್ಲಿರೋ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಡಿಸ್ಟ್ರಾಯ್ ಆಗುತ್ತೆ. ಅದನ್ನ ರೀಹೀಟ್ ಮಾಡಿದಾಗ ಎಣ್ಣೆ ಹಾಕ್ಬೇಡಿ, ವಿತೌಟ್ ಎಣ್ಣೆ, ಜಸ್ಟ್ ಪ್ಯಾನಲ್ಲಿ ಶಾಲೋ ಫ್ರೈ ಅಥವಾ ಶಾಲೋ ಹೀಟ್ ನೀವು ಮಾಡ್ಬೋದು.
ಈಗ ಮುಖ್ಯವಾಗಿರೋ ಪ್ರಶ್ನೆಗೆ ಬರ್ತೀನಿ. ತುಂಬಾ ಜನಕ್ಕಿರುವಂತಹ ಅನುಮಾನ, ನಾನು ಹೆಚ್ಚು ಹೆಚ್ಚು ಅವರೆಕಾಳನ್ನ ಸೀಸನ್ ತುಂಬಾ ತಿಂತಾ ಇದ್ರೆ ನಾನ್ ದಪ್ಪ ಆಗ್ಬಿಡ್ತೀನಿ ಅಂತ, ಇದು ಸತ್ಯನಾ?
ಆ್ಯಕ್ಚುಲಿ ನಾವು ಅವರೆಕಾಳಲ್ಲಿ ಕೇವಲ ನಮಗೆ forty kilo calories of calorie ಸಿಗುತ್ತೆ. ಸೊ ಹಾಗಾಗಿ ವೆಯ್ಟ್ ಲಾಸ್ ಆಗೋರ್ಗೆ ಇದೊಂದು ಸೂಪರ್ ಬೂನ್ ಅಂತ ಹೇಳ್ಬೋದು. ಹಾಗೂ ಇದರಲ್ಲಿ ಹಲವಾರು ಪ್ರೋಟೀನ್ ಅಂಶ ಕೂಡ ಇದೆ, ಫೈಬರ್ ಅಂಶ ಕೂಡ ಇದೆ. ಇದ್ರ ಜೊತೆಗೆ ನಮಗೆ ನ್ಯೂಟ್ರಿಯೆಂಟ್ ಸಹ ಇದರಲ್ಲಿ ಸಿಗುತ್ತೆ. ವೈಟಮಿನ್ ಎ, ವೈಟಮಿನ್ ಸಿ ಹಾಗೂ ವೈಟಮಿನ್ ಕೆ ಆ್ಯಂಡ್ ಮೆಗ್ನೀಷಿಯಂ ಅಂಶ ಕೂಡ ಇದರಲ್ಲಿ ಜಾಸ್ತಿ ಇದೆ. ಇದೆಲ್ಲ ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಇರೋದ್ರಿಂದ avarekalu ನಮಗೊಂದು ಹೇಳಿ ಮಾಡಿಸಿರೋ ಸೂಪರ್ ಬೂನ್ ಅಂತ ಕರಿಬೋದು.
ಯಾವ ರೀತಿಯಾಗಿ ಇದನ್ನ ಅಡುಗೆ ಮಾಡೋದ್ರಿಂದಾಗಿ ನೀವು ಈಗಾಗಲೇ ಹೇಳಿರುವಂತಹ ಎಲ್ಲಾ ಪೌಷ್ಟಿಕಾಂಶಗಳನ್ನ ಉಳಿಸ್ಕೊಂಡು ನಮ್ಮ ಡಯಟ್ ನಲ್ಲಿ ಸೇರಿಸ್ಕೊಳ್ಬಹುದು?
ಸೊ ನಾವು ಮನೆಯಲ್ಲೇ ಹೆಲ್ದಿಯಾಗಿ ಅವರೆಕಾಳಲ್ಲಿ ತುಂಬ ಐಟಮ್ಸ್ ಮಾಡ್ಬೋದು. ಬಟ್ ಅದನ್ನ ನಾವು ಹೇಗೆ ಮಾಡಬೇಕು? ಫಾರ್ ಎಕ್ಸಾಂಪಲ್, ನೀವು ಉಪ್ಪಿಟ್ಟು ಮಾಡೋದಾದರೆ ಅರ್ಧ ಕಪ್ ರವೆ ತಗೊಂಡ್ರೆ ಒಂದು ಕಪ್ avarekalu ತಗೋಬೇಕು. ನಿಮ್ಮ ಇಡ್ಲಿಯಲ್ಲಿ ನೀವು ಒಂದು ಇಡ್ಲಿ ತಗೊಳ್ಳೋದಾದರೆ ಅದರಲ್ಲಿ ಅರ್ಧ ಕಪ್ ಅವರೆಕಾಳನ್ನ ಹಾಕಿರಬೇಕು. ಆ್ಯಂಡ್ ಅದನ್ನ ಗ್ರೈಂಡ್ ಮಾಡಿ ಹಾಕಬೇಡಿ, ಅದನ್ನ ಪೂರ್ತಿಯಾಗಿ ಹಾಕಬೇಕಾಗತ್ತೆ. ಆ್ಯಂಡ್ ರೊಟ್ಟಿ ಮಾಡಬೇಕಾದ್ರೂ ಸಹ ಸೊ ರೊಟ್ಟಿ ಹಿಟ್ಟಿಗೆ ಅವರೆಕಾಳನ್ನ ಹಾಕಿ ಕಲಸಿ. ಆ್ಯಂಡ್ ಜಾಸ್ತಿ ಎಣ್ಣೆನ ಯೂಸ್ ಮಾಡಬೇಡಿ, ಆದಷ್ಟು ಕಮ್ಮಿ ಎಣ್ಣೆಲಿ ರೊಟ್ಟಿಯನ್ನು ಮಾಡಿ. ಈ ಥರ ನೀವು ಹೆಲ್ದಿಯಾಗಿ ಅವರೆಕಾಳನ್ನ ಮನೇಲೇ ಮಾಡ್ಕೋಬೋದು. ಆ್ಯಂಡ್ ದೋಸೆ ಮಾಡುವಾಗ ನಂಗೆ ಕಲರ್ ಬರುತ್ತೆ ಅಂತ ಗ್ರೈಂಡ್ ಮಾಡಿ ಅವರೆಕಾಳನ್ನ ಹಾಕಬೇಡಿ, ಇಡೀ ಅವರೆಕಾಳನ್ನ ನೀವು ಹಾಕಬೇಕಾಗತ್ತೆ.
ಇನ್ನೊಂದು ಮುಖ್ಯವಾಗಿರೋ ಪ್ರಶ್ನೆ ಇದೆ, ಏನಂದ್ರೆ ಕೆಲವರು ಮೂರು ಹೊತ್ತು ಅವರೆಕಾಳಿನ ಬೇರೆ ಬೇರೆ ಡಿಶಸ್ ನ ತಿಂತಾರೆ, ಇದು ಅಡ್ವೈಸಬಲ್ ಅಂತ ನೀವು ಹೇಳ್ತೀರಾ?
ನಾವು ಏನೇ ಜಾಸ್ತಿ ತಿಂದ್ರೂ ಖಂಡಿತವಾಗ್ಲೂ ಅದು ನಮ್ಮ ಬಾಡಿಗೆ ಸಮಸ್ಯೆ ಆಗೇ ಆಗುತ್ತೆ. ಸೊ ದಿನಕ್ಕೆ ನೀವು ಒಂದು ಕಪ್ ಅಥವಾ ಒಂದು ಹೊತ್ತು avarekalu ತಿನ್ನೋದ್ರಿಂದ ಅದು ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಇದನ್ನ ನಾನು ಹೇಳ್ದಂಗೆ ನೀವು ಯಾವುದೇ ಥರ ವೆರೈಟಿ ಮಾಡಿ ಸಹ ತಿನ್ಬೋದು. ಸೊ ಅವರೆಕಾಳಲ್ಲಿ ಜಾಸ್ತಿ ಪ್ರೋಟೀನ್ ಹಾಗೂ ಫೈಬರ್ ಅಂಶ ಇರೋದ್ರಿಂದ ಇದನ್ನ ನೀವು ರಾತ್ರಿ ಹೊತ್ತು ತಿನ್ನೋದನ್ನ ಅವಾಯ್ಡ್ ಮಾಡಿ. ಯಾಕಂದರೆ ರಾತ್ರಿ ಹೊತ್ತು ಡೈಜೆಷನ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ನೀವು ಇದನ್ನ ಬೆಳಗ್ಗೆನೂ ತಿನ್ಬೋದು, ಇಲ್ಲಾಂದರೆ ಮಧ್ಯಾಹ್ನನೂ ತಿನ್ಬೋದು.
Thank you so much Moulya. ನನಗೆ ಇಷ್ಟು ದಿನ ಅವರೆಕಾಳಿನ ಅಡುಗೆ ಮಾಡಿ ಮಾತ್ರ ಗೊತ್ತಿತ್ತು, ಆದ್ರೆ ಇಷ್ಟೆಲ್ಲ ವಿಷಯಗಳನ್ನ ನಾನು ಯಾವತ್ತೂ ಯೋಚನೆ ಮಾಡಿರ್ಲಿಲ್ಲ. avarekalu ಸೀಸನ್ ಬಂದ್ರೆ ಅವರೆಕಾಳನ್ನ ತಿನ್ಬೇಕು ಅಂತ ಅಷ್ಟೇ ಯೋಚನೆ ಮಾಡ್ತಿರೋ ಅನೇಕರಿಗೆ ಇದು ತುಂಬಾ ಸಹಾಯ ಆಗತ್ತೆ ಅಂತ ನಾನ್ ಭಾವಿಸಿದ್ದೀನಿ. ಈ ರೀತಿಯ ಅನೇಕ ಮಾಹಿತಿಗಳಿಗಾಗಿ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಬೋದು. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ಗೆ ಬರಬಹುದು. ನಿಮ್ಗೆ ಯಾವ ರೀತಿಯ ಟಾಪಿಕ್ಗಳನ್ನ ನೋಡೋದಕ್ಕೆ ಇಷ್ಟ, ಯಾವ ರೀತಿಯ ವಿಡಿಯೋಗಳನ್ನ ಇಷ್ಟಪಡ್ತೀರಾ, ಹಾಗೆ ಇನ್ನು ಯಾವ ಇಂಗ್ರೀಡಿಯೆಂಟ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಅವರೆಕಾಳನ್ನ ಇಷ್ಟಪಟ್ಟು ತಿನ್ನುವಂತ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. Thank you.